ಮನದಿಯೇನೋ ಹೊಸಗಲಭೆ ಶುರುವಾಗಿದೆ, ಮರೆತೇಕೆ ಬಳಿ ಬಂದು ಸರಿ ಮಾಡದೆ ಗೆಳತಿ ನನ್ನ ಗೆಳತಿ.
ಓಕೆ, ನಿನ್ನೆ ಸ್ವಲ್ಪ ಆಚೆ ಹೋಗಿದ್ದೆ. ಅವಾಗ ಚಿಕನ್ ಸಾಸೇಜು, KFC ಮತ್ತು ಇದು ಮಯನೀಸ್. ಇವತ್ತು cheat day, Sunday cheat day ಆಗಿರೋದ್ರಿಂದ ತಿನ್ನೋದ ಅಂತ ಓಪನ್ ಮಾಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಸಿಂಹನು ತಿನ್ಬೋದು. ಸಿಂಹ ತಿಂತ್ಯಾ? ಸಿಂಹ ತಿನ್ನಲ್ಲ. ಈಗ ಟಿಫನ್ಗೆ ನನಗೆ ಚಿಕನ್ ಸಾಸೇಜ್, KFC ಇದು.
ಸಾಕಷ್ಟು. ಹಾಂ.
ಅದು ಅಷ್ಟು ತಿನ್ನಲ್ಲ.
ಇನ್ನು ರಾತ್ರಿ ಗಂಟೆ ನೀನು ತಿನ್ನಲ್ಲ.
ಇಷ್ಟು ತಿನ್ನೋಕ್ಕಾಗಲ್ಲ. ಇದು ನಂಗೆ ಸಖತ್ ಇಷ್ಟ ಸಾಸೇಜ್. ಸಾಸೇಜ್ ಜೊತೆ
ನಿನಗೆ ಇಷ್ಟ ನೀನು.
ಮಯೋ. ಇದು.
ಅದಕ್ಕೆ ಏನೋ KFC ಹಾಕು.
ಇದು ಹೊಸದಾಗಿ ನೋಡ್ತಿರೋರ್ಗೆ ಅಥವಾ ಗೊತ್ತಿಲ್ದಿರೋರ್ಗೆ ಏನಪ್ಪ ಇದು ಅಂತ ಅನ್ಸ್ಬೋದು. ಆದರೆ ಇದು ಚಿಕನಿಂದ ಮಾಡೋದು. ಇದು ಡಯಟಲ್ಲಿ ಇರೋರ್ಗೆ ತುಂಬ ಒಳ್ಳೇದಿದು.
Healthy food.
But masala add ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ತೆಕ್ಕೊಂಡು.
ಮಸಾಲೆ ಚೆನ್ನಾಗಿರ್ತದೆ, ತಿನ್ನು.
ಡಯಟ್ ಮಾಡೋರ್ಗೆ ಇದು ಮಾತ್ರ ಒಳ್ಳೇದು, ಮಯೋನೀಸ್ ತಿನ್ನಬಾರ್ದು. ಇವತ್ತು ನಾನು ಚೀಟ್ ಡೇ ಆಗಿರೋದ್ರಿಂದ ಇದು ತಿಂತಾ ಇಲ್ಲ.
Carl. Who is Carl?
You Carl.
ಅಣ್ಣ ಅನಿಲ್ ದಟ್ಟಳಿಸ್ತಾ.
ಡಾಲ್ಫಾ ಅಂಕಲ್, ನಿಮ್ಮ ಹೆಸರೇನು ಅಂಕಲ್? ಡಾಲ್ಫಾ ಆಲ್ಫಿನ್.
ಸಲ್ವದೋರ್.
ಸಲ್ವದೋರ್ ಡಾಲ್ಫಾ.
ಬೆಳ್ಳಿ ಅಕ್ಕಿ ಆಡಿ.
ಏನನ್ನ ಈಗ ಎದ್ರ ಬೆಳಿಗ್ಗೆಯಿಂದ?
ಏಕ್ ಅಂಟಿದ್ದಿಲ್ಲ.
ನಾನು ಅಲ್ಲಿ ಅವಳಿಗೆ ಹಿಡಿದ್ರೆ, ಕೈ ಹಿಡಿದ್ರೆ ಏನಕ್ಕೆ ಅಷ್ಟೊಂದು ಭಯ ಪಡ್ತಾಳೆ ಅಂತ ಈಗ ತೋರಿಸ್ತೀನಿ ನೋಡಿ ನಿಮಗೆ.
ಹಿಂಗೆ ಬಿಡ್ತಾರೆ ನೋಡಿ, ಹಿಂಗೆ ಹಿಂಗೆ ಮಾಡಿ ಹೀಗೆ ಮಾಡ್ತಾರೆ. ಅದಕ್ಕೆ ನಾನೇನ್ ಮಾಡುದು ಗೊತ್ತಾ?
ನೀನೇನು ಮಾಡಬೇಡ ಈಗ.
ನಾನೇನ್ ಮಾಡುದು?
ನಾನೇನು ಮಾಡೋದು ಆಯ್ತಾ?
ಹ?
ಗೊತ್ತು ನಮ್ಗೆ.
ಆಂಟಿ ಮಾತಾಡಿ ಇವಾಗ.
ಮೇಲೆ ಮೊಟ್ಟೆ ಹಿಡಿತಿದ್ರಾ?
ಮೊಟ್ಟೆ ಇಟ್ಟು ಒಂದು ಡಜನ್ ಇಟ್ಟು ಒಂದು
ಆ ಮೊಟ್ಟೆ ಇಡ್ತಿದ್ದ.
ಬೆಳಿಗ್ಗೆಯಿಂದ ಬೆಳಿಗ್ಗೆ ಒಂದು ಎಷ್ಟು 10-11 ಗಂಟೆಗೆ ಏನು ಬಂದರು ಒಂದ್ಸಲ.
ಬ್ರೇಕ್ಫಾಸ್ಟ್ ಒಂದು ಬಂದ್ರ ಅಂತ ನಾವಿರ್ಲಿಲ್ಲಲ್ಲ.
ಆಮೇಲೆ
ಮೊಟ್ಟೆ ಇಟ್ಟು ಅದ್ರದ್ದು ಬಿಸ್ನೆಸ್ ಮಾಡ್ತಾನಂತೆ ಈಗ.
ಹಾಗೆ ಬೆಳಿಗ್ಗೆ ಕೇಳಿದೆ ನಾನು ಯಾರ ಹತ್ರ.
ಚಿನ್ನದ ಮೊಟ್ಟೆ.
ಚಿನ್ನ ಬಿಟ್ಟೆ ಅದು ನಿಮ್ಮ ಇದರಿಂದ.
ಯಾವ್ದ್ರಿಂದ ಹೇಳು?
ಅದು ನೀವೇ ಹೇಳ್ಬೇಕು, ನಂಗೆ ಗೊತ್ತು?
ಯಾವ್ದ್ರಿಂದ ಹೇಳು?
ಅದು ನಂಗೇನು ಗೊತ್ತು ನೀವೆಲ್ಲಿಂದ ಮೊಟ್ಟೆ ಇಡ್ತೀರಾ ಅಂತ.
ಯಾವ್ದ್ರಿಂದ ಹೇಳಿದೆ? ನೀವು ಮೂಗಲ್ಲಿ ನೋಡಿ, ಸಿಲ್ವರ್ ಬಟ್ಟೆ ಇದೆ.
ಡ್ರೆಸ್.
ಅವರು ಇವಾಗ ಆಚೆ ಹೋಗ್ತಿದ್ದಾರೆ, ಅದಕ್ಕೆ
ಅದು ಹೆಚ್ಚೆ.
ಆ ಡ್ರೆಸ್.
ಡೀಪ್ ಡಿಸ್ಕಷನ್ ನಡೀತಾ ಇದೆ. ಮತ್ತೆ ಅವ್ರು ಆಚೆ ಹೋಗೋದ್ರ ಬಗ್ಗೆ.
ಯಾರ ಬಗ್ಗೆ?
ಅಷ್ಟೆಂತ
ನೀನೇನು,
ಹ್ಮ್.
ನೀನು ಹೋಗಲ್ವಾ? ನಿಮ್ಮ ಸರ್ ತಾನೆ?
ನಾನು ಹೋಗ್ತೇನೆ.
ಪ್ಲಾಂಟ್ ಸಿಕ್ತು ನೋಡಿ ಅಣ್ಣ.
ಓ ಅದೇ ನೀವು ಹೋಗಿದ್ರಲ್ಲ ಬೆಳಿಗ್ಗೆ ಫಂಕ್ಷನ್ಗೆ ಹೋಗಿದ್ರಲ್ಲ ಅದಾ?
ಇದು ಆರ್ಟಿಫಿಷಿಯಲ್ ಏನು?
ಗೊತ್ತಾಗುದು ಗುಂಪುಳ ಇಲ್ಲ.
ಹಾಂ, ಹ್ಞೂ
ಹಾ, ಫಂಕ್ಷನ್ ಅಂದ್ರೆ ಓಪನಿಂಗ್ ಇತ್ತು, ಸಲೂನ್ ಓಪನಿಂಗ್, ಗುಂಡಿಗೆ ಸಿಕ್ಕಿದ್ದು.
B Plus.
Nice nice.
B+ ಅಲ್ವಾ?
ಯಾಕೋ ಅಂಕಲ್ನ ಕೆಣಕ್ತಾ ಇದೆಯಾ?
ಇಲ್ಲ ಇಲ್ಲ, ವಿಡಿಯೋ ತೆಗಿ. ಇಲ್ಲಿ ವಿಡಿಯೋ ತೆಗಿ, ಬೊಬ್ಬೆ ಹಾಕುದು.
ಬೊಬ್ಬೆ ಹಾಕಿ ಅಂಕಲ್ ಈಗ. ಅಂಕಲ್.
ಬೇಡ ಮಾರೆ, ಹೋಗಿ.
ಹಾಂ.
ದಿದ್ದೀದಲ್ಲ ಹೇಳ್ತೀನಿ.
ಹೋಗ, ಬೇಡ ಹೇಳು.
ಎಲ್ಲರೂ ತಂದೆಲ್ಲಾರೆ.
ಏ ಬೇಡ ಮಾರಾಯ, ಯಾವ ಊರಿನಿಂದ ಬಂದಿದ್ದು ನೀನು?
ಬೆಂಗಳೂರಿಂದ. ಬ್ಯಾಂಗ್ಳೂರಿಂದ ಬಂದೆ ನಿಮಗೆ ಉಪದ್ರ ಕೊಡೋಕ್ಕೆ.
ವೆಂಕಿ.
ಜಂಪರ್ ಗೊಬ್ಬರ ಮಾಡ್ತಾ ಅದು.
ಶೀತನಿ ಬಣ್ಣೆ.
ಓ ವೆಂಕಣ್ಣ.
ಹಾಂ,
ಶೀತನಿ ಎಣ್ಣೆ ಬೈಟ.
ಬಂದೆ. ಈಗ ಊಟದ ಸಮಯ. ಅಂಕಲ್ ಬನ್ನಿ ಊಟ ಮಾಡಿ.
ಏ ಹಾಂ,
ಊಟ ಮಾಡಿದ್ರಾ? ಏನು ಊಟ?
ಅವ್ರು ಅವ್ರದ್ದು ಊಟ ಹಾಗೆ ಹೋಗಿದೆ. ನೀನ್ ಹೀಗೆಂತ ಕರಿತೀಯ?
ಬೇಡ ಮಾರಾಯ.
ಓಕೆ, ಇಲ್ಲಿ ನಾವು ಮಾಡ್ತಿರೋದು ತಮಾಷೆ. ಸೊ ತುಂಬ ಜನ ತಮಾಷೆನ ತಮಾಷೆ ಥರ ತಗೊಳ್ಳೋದಿಲ್ಲ, ಏನೋ ಒಂಥರ ಪರ್ಸ್ನಲಾಗಿ ತೊಗೊಳ್ತೀರಾ. ಸೊ ನಮಗೆ ಯಾರ ಮೇಲೂ ದ್ವೇಷ ಇಲ್ಲ. ಇಲ್ಲ ಅಂಕಲ್ಗೂ ಅಷ್ಟೇ ನಾವು ರೇಗಿಸ್ತಿರೋದು. ಸೊ ಸ್ವಂತ ನಮ್ಮ ಅಂಕಲ್ ಅಂತಲೇ ನಾವು ತಿಳ್ಕೊಂಡು ರೇಗಿಸ್ತಿರ್ತೀವಿ. ಬೇರೆ ಭಾವನೆ ಅದು ಇದು ಇಟ್ಕೊಂಡು ನಾವೇನು ಬೇಕು ಅಂತ ಮಾಡೋದಿಲ್ಲ. ಸೊ ಪಜ್ಜು ವಿಷಯದಲ್ಲೂ ಅಷ್ಟೇ, ಲಾಸ್ಟ್ ವೀಡಿಯೋದಲ್ಲಿ ತುಂಬ ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರಿ. ಪಜ್ಜುಗೂ ಗೊತ್ತು, ನಮಗೂ ಗೊತ್ತು ನಾವುಗಳು ಹೆಂಗಿದ್ದೀವಿ ನಮ್ಮ ಬಾಂಡಿಂಗು ಅಂತ. ಪ್ರಿಯಾ ಅಕ್ಕನ ಮನೆಗೆ ಹೋದ ತಕ್ಷಣ ಹಂಗಿರ್ರಿ ಹಿಂಗಿರ್ರಿ ಅಂತ ತುಂಬ ಜನ ಕಮೆಂಟ್ ಮಾಡ್ತೀರ. ನಾವು ನಮ್ಮ ಮನಸ್ಸಲ್ಲೇ ಅಕ್ಕ ಅಂತ ಅಂದ ತಕ್ಷಣ ಅದು ಮನಸ್ಸಿಂದನೇ ಅಂದಿರೋದು. ಸೊ ಮನಸ್ಸಿಂದ ಅಕ್ಕನೂ ಅಷ್ಟೇ ನಮ್ಮನ್ನು ತಮ್ಮಂದರು ಅಂತ ಯಾವಾಗಲೂ ಸ್ವೀಕರಿಸ್ಬಿಟ್ಟಿದ್ದಾರೆ. ಸೊ ಆ ಒಂದು ನಮ್ಮ ಬಾಂಡಿಂಗ್ ಇರೋದ್ರಿಂದನೇ ನಾವು ಅಷ್ಟು ಚೆನ್ನಾಗಿರೋದು. ಸೊ ಸುಮ್ಮನೆ ಏನೇನೋ ನೆಗೆಟಿವ್ ಆಗಿ ನಿಮಗೆ ನೀವೇ ಥಿಂಕ್ ಮಾಡಿಕೊಂಡು ಕಮೆಂಟ್ ಮಾಡಬೇಡಿ. ಸೊ ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ.
ಈಗ ವಿನ್ಸ್ಟನ್ ಕಾರು ಗೇರ್ ಗಾಡಿ ಓಡಿಸ್ತಿದ್ದಾನೆ ಈಗ. ವಿನ್ಸ್ಟನ್ ಅವ್ನು ಕೇಳಿಸಲ್ಲ ಈಗ. ಗೇರ್ ಗಾಡಿ ಓಡಿಸ್ತಿದ್ದಾನೆ ವಿನ್ಸ್ಟನ್.
ಸೊ ಇಲ್ಲಿ ತುಂಬಾ ಬಿಸಿಲು ಬರುತ್ತೆ, ಅದಕ್ಕೋಸ್ಕರ ಇಲ್ಲಿ ನೆರಳಲ್ಲಿ ಹಾಕೋದಕ್ಕೆ. ಬಾಯ್ ಅಕ್ಕ, ಬಾಯ್ ಬಾ, ಬಾಯ್. ಹುಷಾರ ಓಡ್ ಬನ್ನಿ. ಹಾ, ಹುಷಾರ.
ದುಬ್ಬಳ ಆಯ್ತಾ?
ಓಕೆ, ಈಗ ಅಕ್ಕ ಬಾವ ಅವ್ರನ್ನ ಒಂದು ಈವೆಂಟ್ಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಿದ್ದಾರೆ ಎಲ್ಲರೂ. ಹಾಗೆ ಕೆಲವರು ಆ ರಿಲೇಷನ್ಸ್ಗೆ ಇನ್ವಿಟೇಷನ್ ಕಾರ್ಡ್ ಕೊಡಬೇಕಿತ್ತು ಗೃಹ ಪ್ರವೇಶಕ್ಕೆ. ಸೊ ಹಂಗೆ ಹೋಗಿ ಕೊಟ್ಬಿಟ್ಟು ಬರೋಕ್ಕೆ ಹೋಗ್ತಿದ್ದಾರೆ.
ಗೆಳತಿ ನನ್ನ ಗೆಳತಿ, ತೆರೆದೆ ಮನದ ಕಿಟಕಿ, ಕರುಣಿಸೋ ಪ್ರೇಮಧಾರೆ ಬಯಕೆಯ ತೋರದೆ. ಅದೇ ಮಾತು ಅದೇ ನೋಟ ಮರೆಯದೆ ಕಾಡಿದೆ.
ಓಕೆ, ಈಗ ವರ್ಷಮ್ಮ ಓದ್ಕೋತಿದ್ದಾಳೆ, ಓದ್ಕೊಳ್ಳಿ. ಇವನು ಇಲ್ಲಿ ಪಾಪು ಹಿಂಸೆ ಕೊಡ್ತವನೆ ಚೆರಿಗೆ. ಹಾ, ಯಾವ್ದಮ್ಮ? ನಾಳೆ SSLC ಎಕ್ಸಾಮ್ಗೆ ಫುಲ್ ರೀಡಿಂಗ್.
ರೀಡಿಂಗ್ ಅಲ್ಲ, ರೀಡಿಂಗ್.
ರೀಡಿಂಗೆ. ಚೆರಿ ಎದ್ರುಕೊಂಡೇನಪ್ಪ ನೋಡಿ. ಓಕೆ, ವಾಕಿಂಗ್ ಹೋಗಿದ್ರು.
ಸರಿ, ವಾಕಿಂಗ್ ಕರ್ಕೊಂಡೋಗಿ ಕರ್ಕೊಂಬರ್ತಾ ಇದ್ವಿ.
ಸರಿನಾ, ಎರಡು ಸತಿ ವಾಕಿಂಗು ಡ್ಯಾಡಿಗೆ ಹಾಕ್ಬಿಡ್ತೀವಿ ಅಂದ್ರೆ ವಾಕಿಂಗ್ ಅಂತೂ ಹೋಗಲ್ಲ, ವಾಕಿಂಗು ವರ್ಕೌಟ್ ಅಂತೂ ಹೋಗಲ್ಲ.
ನಾವೆಲ್ಲ ನಿಮ್ಗೆಲ್ಲ ಕಳ್ಸಲ್ಲ, ಅದು ನಮ್ಮ ಕೆಲಸ, ಅದು ನಮ್ಮ ಕೆಲಸ. ನಿಮ್ಗೆಲ್ಲ ಏನಕ್ಕೆ ನಿಮ್ಮ ಕೆಲಸ ಇರ್ತದೆ, ನಿಮ್ಮ ಕೆಲಸ.
ಕಾಫಿ ಕುಡಿದಿದ್ವಿ. ಮೊಟ್ಟೆ ಇದು ಬಂದ್ಬಿಟ್ಟು ಇದು ಯಾವುದು ಬಾತುಕೋಳಿ ಮೊಟ್ಟೆ.
ಬಾತುಕೋಳಿ ಮೊಟ್ಟೆನ?
ಓ ಕಣಪ್ಪ,
ಆಯ್ತು ಬಿಡಪ್ಪ.
ಈಗಿನ್ನೂ ಹೊಸ ಮೊಟ್ಟೆಗಳು ಬರ್ತವೆ, ಅದಕ್ಕೆ ಎಲ್ಲ ನೀಟಾಗಿ ಜೋಡ್ಸೋದ ಅಂತ. ಮತ್ತೆ ನಮ್ಮ ಅಣ್ಣವರು ಹೊಸ ಮನೆ ತುಂಬ ಜನ ಕೇಳ್ತಿದ್ರು, ಹೊಸ ಮನೆ ಹೋಗಿರೋದು ಹೇಳೇ ಇಲ್ಲ ಅಂತ. ಯಾಕೆ ಹೇಳಿಲ್ಲ?
ಯಾರು ಕೇಳ್ತಾರೆ?
ಕಮೆಂಟ್ ಅವದೇ ಅವತ್ತು ತೋರ್ಸಿದ್ನಲ್ಲ ಪಾಪುನ. ಸೊ ಈಗ ಹೊಸ ಮನೆ ಇದು ನಿಜ ಎಷ್ಟು ಚೆನ್ನಾಗಿ ಗಾಳಿ ಬೆಳಕೈತೆ ಅಂದರೆ ನಮಗೆ ಈ ಥರ ಮನೆಯೇ ಹುಡ್ಕೋದು ನೆಕ್ಸ್ಟು. ವ್ಲಾಗ್ ಮಾಡೋದಕ್ಕಾಗಲಿ, ಆಮೇಲೆ ಏನೋ ಒಂಥರ ದಿನ ಆರಾಮಾಗಿ ಎಷ್ಟು ಚೆನ್ನಾಗಿ ಕಳೆಯುತ್ತೆ ಗೊತ್ತಾ ಈ ಮನೇಲಿ. ನಮ್ಮ ಮನೇಲಿ ಇದು ಬಿಟ್ರೆ ಆ ಮನೆ ಫುಲ್ಲು ಕತ್ಲು.
ಸೊ ಅದಕ್ಕೆ ಇವತ್ತು ಬೆಳಗಿಂದ ಇಲ್ಲೇ ಇದ್ದೆ. ವೇಣುನು ಇಲ್ಲಲ್ಲ, ಏನಪ್ಪ ವೇಣುನು ಇಲ್ಲಲ್ಲ, ಮೈಸೂರಿಗೆ ಹೋಗಿದ, ಸಾರಿ ಮಂಗ್ಳೂರಿಗೆ ಹೋಗಿದ್ದಾನಲ್ಲ. ಸೊ ಆದ್ರಿಂದ ನಾನು ಒಬ್ಬನೇ ಮನೇಲಿ ಅಂದ್ಬಿಟ್ಟು ಇಲ್ಲೇ ಇದ್ದೆ ಬೆಳಗಿಂದ. ಸಾಕು ಬಿಡು, ಇನ್ನೇನು ಕಾಫಿ ಕುಡಿ.
ಫಸ್ಟ್ ಮಾಡ್ಕೊಡು. ಇಲ್ಲ, ಫಸ್ಟ್ ಮಾಡಿಕೊಟ್ರೆ ಬರೋದು.
ಮಾಡ್ತೀನಿ
2 ನಿಮಿಷ ಮಾಡ್ತೀವಿ ನಾವು.
ಏನ್ ರೆಡಿ, ಏನು ಹಿಂಸೆ ಇಕ್ತವಳೆ
ಆಚೆ ಬಾ, ಆಚೆ ಬಾ ಅಂತಾರ.
ಆಚೆ ಬಾ, ಅದೇನೋ ತೆಗೆಸ್ಕೊಡ್ಬೇಕಂತ ಅದಕ್ಕೆ ಎಳಿತಾಳ ಅವ್ರ ತಾತನ್ ಹಿಡ್ಕೊಂಡು, ಕೈ ಹಿಡ್ಕೊಂಡು ಎಳಿತಾಳೆ,
ಏನ್ನ?
ಏನೋ ಪೆನ್ ಬೇಕಂತೆ ನಾಳೆ ಎಕ್ಸಾಮ್ ಅಂತೆ.
ಬಾ ಕರ್ಕೊಂಡು ಹೋಗು.
ಯಾಕೆ ಮಾಡ್ತೀಯ?
ನೀವು ನಿಮ್ಮಮ್ಮ ಮಾಡೋದು.
ಕಾಟ ಕೊಡುತ್ತೆ.
ಎಕ್ಸಾಮಾ ನಾಳೆ? ಯಾವ್ದಿರೋದು?
ಕನ್ನಡ.
ಕನ್ನಡ.
SSLC exam ನಾಳೆ, ಕನ್ನಡ.
ನೀನು ಬಾ
Thank you.
ಸರಿ ಬಾರಪ್ಪ, ಇಲ್ಲಿ ಬಾರಪ್ಪ, ಬಾರಪ್ಪ ಇಲ್ಲಿ ಬಾರಪ್ಪ.
ಬಿಡಮ್ಮ, ಆಮೇಲೆ ಹೋದ
ಅವ್ರು ಮಲ್ಕೊಂಡ್ಮೇಲೆ ಅವ್ರು
ಸಟ್ಟಣ.
ಬಾರಪ್ಪ.
ಅಯ್ಯೋ, ಒಳ್ಳೆ ಗೋಳಿ ಬಿದ್ದಿದ್ದು.
ಓಕೆ, ಹೋಗ್ತಾ ಬನ್ನಿ.
ಅರ್ಜುನ ಅರ್ಜುನ ಇಲ್ಲಿ ನೋಡು, ಬಾಯಲ್ಲಿ ಬಾರಮ್ಮ ಅಂದ ತಕ್ಷಣ ಹೆಂಗ್ ಬಂದು ಕೂತೈತೆ.
ವಿಡಿಯೋ ಮಾಡ್ತೀವಿ, ಅದಕ್ಕೆ ಓಡ್ಬಂದ್ಬಿಟ್ಟು. ಬಾರಪ್ಪ ಇಲ್ಲಿ ಚಳಿ.
ಸರಿ ಬಾರಪ್ಪ, ಬೇಡ ಹೋಗೋದು.
ನೀನ್ ಜ್ಯೂಸ್ ತಗೊಂಡ್ಬರ್ಬೇಕಂದ್ರೆ ಇಲ್ಲೇ ಇರು.
ಏಯ್, ಚಿಪ್ಸ್ ತಿಂತಿದ್ಯಲ್ಲ, ನಿಂಗೆ ಜ್ಯೂಸ್ ಬೇಕಾ ಬೇಡವಾ?
ಚಡ್ಡಿ ಹಾಕೊಳ್ಳಲ್ಲ, ಏನಿಲ್ಲ. ಬಾಮಿಗೆ ಜ್ಯೂಸ್ ಹಾಕಿಲ್ಲ.
ಏಯ್, ಜ್ಯೂಸ್ ಬೇಕು ತಾನೇ ನಿಂಗೆ ಪಪ್ಪು? ಮತ್ ಬಾ, ಒಳಗೆ ನಡಿ, ಒಳಗೆ ನಡಿ.
ಚಡ್ಡಿ ಹಾಕು ಫಸ್ಟ್, ಚಡ್ಡಿ ಹಾಕೋದು.
ಸೆನ್ಸರ್ ಆಗಿದೆಯಾ? ಸೆನ್ಸರ್ ಫಸ್ಟ್ ಸೆನ್ಸರ್ ಕಟ್ ಮಾಡಿದ್ದೀನಿ. ಚಟಿಯ ಕೈಯ ಎಲ್ಲೂ ಹೋಗಲ್ಲಪ್ಪ, ಬಾರ ಪಪ್ಪು, ಬಾರ. ಚರಿ ನೀನು.
ಏನು?
ಅವನಿಗೆ ಜ್ಯೂಸ್ ಬೇಕಂತೆ ಪಾಪ.
ಏ ಜ್ಯೂಸ್ ಬೇಡ, ಹೋಗಿ ವರ್ಷ.
ಏ ಅವ್ನು ಅಳ್ತಾನೆ ಇರ್ತಾನೆ.
ಏ, ಜ್ಯೂಸ್ ಬೇಡ ಬಾಮ್ಮ, ಊಟ ಬಿಡೋಣ. ಕಬಾಬ್ ತಿಂತಾನೆ, ಕಬಾಬ್ ತಿನ್ನಲ್ವಾ?
ಏನ್ ಮಾಡ್ತಿದ್ಯಾ ಅರ್ಜುನ್?
ಬೆಳ್ಳುಳ್ಳಿ ಕಬಾಬ್. ಈ ಬೆಳ್ಳುಳ್ಳಿ ಕಬಾಬು,
ಚಟಪಟ ಚಟಪಟ.
ಸೊ ಈ ರೆಸಿಪಿನ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ನಿಮ್ಮೆಲ್ಲರಿಗೂ, ಯಾರ್ಯಾರು ನೋಡಿಲ್ಲ ಸೊ ಆ ವ್ಲಾಗ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿ, ಬೆಳ್ಳುಳ್ಳಿ ಕಬಾಬ್ ಹೆಂಗ್ ಮಾಡೋದು ಅಂತ. ಲಾಸ್ಟ್ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಂಬಂದು ನಮ್ಮ ಅಕ್ಕೆ ನಮ್ಮ ಅಣ್ಣ ಎಲ್ಲರೂ ಒಂದೊಂದು ಪೀಸ್ ಅಷ್ಟೇ ಆಗಿದ್ದು. ಸೊ ಅದು ಮಾಡಿದ್ದೆ, ಅದಕ್ಕೆ ಇವತ್ತು ಅದನ್ನೇ ಮಾಡು ಬೆಳ್ಳುಳ್ಳಿ ಕಬಾಬ್ ಅಂತಂದ್ರೆ ಅದಕ್ಕೆ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೀನಿ. ಜೊತೆಗೆ ತೋರಿಸಿ ಏನೇನು ಮಾಡಿದ್ದಾರೆ ಇವತ್ತು. ಇದು ಚಾಪ್ಸ್ ನನಗೆ, ಚಿಕನ್ ಚಾಪ್ ಮತ್ತೆ ಚಿಕನ್ ಸಾಂಬಾರ್ ಎಲ್ಲರಿಗೂ,
ಚಾಪ್, ಬೆಳ್ಳುಳ್ಳಿ ಕಬಾಬ್, ಅನ್ನ, ಮೊಟ್ಟೆ.
ರೈಸು, ಮೊಟ್ಟೆ. ಒಂದು ಇದು ಬಾತುಕೋಳಿ ಮೊಟ್ಟೆ. ಸೊ ಇದು ನಾನು ತಿನ್ನಲ್ಲ, ವರ್ಷ ತಿನ್ನಲ್ಲ. ಸೊ ಆದ ಕಾರಣ ನನಗೆ ವರ್ಷನಿಗೆ ಎಲ್ಲ ನಾಟಿ ಮೊಟ್ಟೆ.
ಇದು ಇದೆಲ್ಲ ಅವನದು, ಇದು ಒಂದು.
ಆಮೇಲೆ ಅಕ್ಕೆನೂ ತಿನ್ನಲ್ಲ, ಅಕ್ಕೆಗೂ ಅದೇ ಮೊಟ್ಟೆ. ಅಲ್ಲಿ ಅಮ್ಮ ಡ್ಯಾಡಿ,
ಆಯ್ತಾ?
ಹಾಯ್.
ನೀನೇನ್ ಮಾಡಕ್ ಬಂದಿದ್ಯಾ ಇಲ್ಲಿ?
ಈರುಳ್ಳಿ ತಗೊಂಡೋಗಿ ಬಂದಿದ್ದು
ತಗೋದತ್ತ ಯಾರಿಗೆ?
ಅಮ್ಮಂಗೆ
ಓಕೆ, ಅಲ್ಲಿ ಅಮ್ಮ ಊಟ ಮಾಡ್ತಿದೆ, ಅಮ್ಮನ್ ಕೇಳಮ್ಮ ಟೇಸ್ಟ್ ಎಲ್ಲ ಹೆಂಗಿದೆ ಏನು.
ಹಾಂ ಸರಿ ಆಯ್ತು.
ಹೇಳೋದು ಆ ಕಡೆ.
ಏನಮ್ಮ ಮಾಡ್ತಿದ್ಯಾ?
ಊಟ ಮಾಡ್ತಾ ಇದ್ದೀನಿ.
ಚೆನ್ನಾಯ್ತಾ?
ಓ ಸೂಪರ್.
ಏನ್ರ ಮಾಡ್ತಿದ್ದೀರಾ ಹುಡುಗರ?
ನಾವು ಸ್ಕ್ಯಾಮ್ ಮಾಡಲು ನೋಡ್ತಾ ಇದ್ದೀವಿ.
ನಿಮ್ಗೇನ್ರ ಅಂತ ಬುದ್ಧಿ?
ಸ್ಕ್ಯಾಮ್ 2024.
ಅದನ್ನ ನೋಡ್ತಾ ಇದ್ದೀರಾ ಹೆಂಗೆ ಮಾಡ್ತಾರೆ ಏನು ಅಂತ.
ಹಾಂ ಹಾಂ, ಫಸ್ಟ್ ಒಬ್ಬ ಇದ್ದಾನೆ, ಅವನ ಹೆಸರು ವೆಂಕಿ
ಅದಕ್ಕೆ ನಾವು ಕೂಡ ಮಾಡ್ಬೇಕಲ್ಲ.
ಸರಿ ಇದೆ.
ವೆಂಕಿ ಅಡಿಗ ಅಂತ ಇದ್ದಾನೆ.
ಆದಿತ್ಯ ಗುಪ್ತ. ಹಾಂ, ಇದ್ದಾನೆ.
ಹೌದಾ?
ಮತ್ತೆ ಅವನ ತಮ್ಮ ಕೂಡ ಇದ್ದಾನೆ, ಅವನು ಕೂಡ ಸ್ವಲ್ಪ ರಿಚ್ ರಿಚ್ ಪಾರ್ಟಿ ಅವರೆಲ್ಲ.
ಹಾಂ. ಹ್ಮ್. ಎಲ್ಲ ಚಿಕನ್ ಇದೆ, ಚಿಕನ್ ಅಲ್ಲ, ಚಾಕ್ಲೇಟ್.
ಇನ್ನೊಬ್ಬ ಇದ್ದಾನೆ ರಾಯ್ ಅಂತ, ದೊಡ್ಡ ಕಳ್ಳ ಇದ್ದಾನೆ ಅವನು. ಮತ್ತೆ ಲೆವಿಟನ್ ಅಂತ ಇದ್ದಾನೆ, ಅವನಿಗಿನ್ನ ದೊಡ್ಡ ಕಳ್ಳ ಅವನು.
ಅರ್ಜುನ್ ರೆಡ್ಡಿಗ ಗೊತ್ತಾ? ಅವರು ಪಾಪ್ಕಾರ್ನ್, ಅವರು ಚಾಕ್ಲೇಟ್ ಪಾಪ್ಕಾರ್ನ್ ತಿನ್ನೋದು, ರೆಗ್ಯುಲರ್ ಪಾಪ್ಕಾರ್ನ್.
ಅರ್ಜುನ್ ಅಲ್ಲ, ವೆಂಕಿ ಅಡಿಗ ಅವರು.
ಏಯ್ ವೆಂಕಿ ಹಿಡಿಗ ಅಲ್ವೇನ ತಿನ್ನೋದು?
ಹಾಂ ಹಾಂ, ವೆಂಕಿ ಅಡಿಗ.
ಅವರ ಹತ್ರ ಡಬ್ಬ ಡಬ್ಬ ಉಂಟು, ಅದನ್ನು ಸ್ಕ್ಯಾಮ್ ಮಾಡಲು ನೋಡ್ತಾ ಇದ್ದೀವಿ ನಾವು.
ಅದೇ.
ಓಕೆ, ಇವಾಗ ನಾವು ಮನೆಗೆ ಬಂದು, ಇವಾಗಲ್ಲ ಆವಾಗಲೇ ಬಂದಿದ್ದಾಯಿತು ಮನೆಗೆ.
ಎಂತ
ಬಂದು ಈಗ ಊಟ ಮಾಡಿ ಸೊ ಮಲಗೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ, ಆದರೆ ನಿದ್ದೆ ಬರ್ತಿಲ್ಲ. ಹೇಳ್ರೋ ಏನಾದರೂ.
ಹಾ ಹೌದು, ನಿದ್ದೆ ಬರ್ತಿಲ್ಲ.
ಯಾಕಂದ್ರೆ ಎಲ್ಲರೂ ಕಬಾಬ್ ತಿಂದಿದ್ದಾರೆ.
ಯಾಕಂದರೆ ಓಕೆ, ಗುಡ್ ನೈಟ್ ಹೇಳಿ.
Good night.
night.
ಅಲ್ಲ ಕಣ,
ಹಾ, ನಿಂದು.
ರಾಯ್ ಹೇಳ್ತಾನೀಗ ನೀಟಾಗಿ. ರಾಯ್ ಹೇಳ,
ರೋಬೋಟ್ ಬರೀ ನಮ್ಗೆ ಸಮಾನದಿಲ್ಲ.
ಗುಡ್ ನೈಟ್ ಹೇಳ್ರು ಆದರೆ ಗುಡ್ ನೈಟ್ ಅಂತೆ. ಹಾಂ ಹೇಳ ರಾಯ್.
ಗುಡ್ ನೈಟ್ ಎಲ್ಲರಿಗೂ.
ಅಲ್ಲ ಕಣ, ಎಲ್ಲರಿಗೂ ಈ ವಿಡಿಯೋ ಅಲ್ಲಿಂದ. ಹಾಂ
ಈ ವಿಡಿಯೋ ಇಷ್ಟ ಆಯ್ತಾ ಅಂದ್ರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಮಲಗಿ.
ಓಕೆ, ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. Bye bye, take care, love you all.
Bye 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 bye.
ಹಾ.